ನಮ್ಮಮ್ಮಿ ಪ್ಲೇಟ್ ಇಟ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ನಮ್ಮ ಮಮ್ಮಿ ಹಿಂದೆ ಓಡಿ ಓಡಿ ಹೋದೆ. ಅವಾಗ ಗೊತ್ತಾಯ್ತು, ಮಮ್ಮಿ ಹೇಳಿದ್ರು ಕೊನೆ ರಾಘಣ್ಣ ಬಂದಿದ್ದಾರೆ ಔಷಧಿ ಹೊಡಿಯೋದಕ್ಕೆ. ಆವಾಗ ನಮ್ಮ ಪಪ್ಪ, ಅಯ್ಯೋ ಸುಜಯ ಔಷಧಿ ಸಾಕಾಗ್ತಿಲ್ಲ ಕಣೆ, ನಾನು ಕೋಣಂದೂರಿಗೆ ಹೋಗಿ ತೊಗೊಂಬರ್ತೀನಿ ಅಂತ ಹೇಳ್ತಾ ಇದ್ರು. ಸರಿ ಆಯಿತು ಇನ್ನೇನು ಹೋಗಿ ಬನ್ನಿ ಅಂತ ಹೇಳಿ ಅಲ್ಲೇ ಚೆನ್ನಾಗಿ ಕೆಸಿನ ಸೊಪ್ಪು ಕಾಣ್ತಾ ಉಂಟು, ನಾನು ಕುಯ್ಕೊಳ್ತೀನಿ ನಾಳೆ ಊಟಕ್ಕೆ ಚೆನ್ನಾಗಾಗುತ್ತೆ ಅಂತ ನಮ್ಮ ಮಮ್ಮಿ ಕೆಸಿನ ಸೊಪ್ಪು ಕುಯ್ತಾ ಇದ್ರು. ಅಷ್ಟರೊಳಗೆ ನಾನು ಹೊಳೆ ನೋಡ್ಕೊಂಡ್ ಬರ್ತೀನಿ ಅಂತ ಹೊರಟೆ. ಅಷ್ಟರೊಳಗೆ ರಾಘಣ್ಣ ತಿಂಡಿ ತಿನ್ನೋದಕ್ಕೆ ಬಂದರು. ಈ ಹುಲ್ಲಲ್ಲಿ ಹೆಂಗಪ್ಪ ಹೋಗ್ಲಿ ಹೊಳೆ ತನಕ ಅಂತ ನೋಡ್ಬೇಕಾದ್ರೆ ನನಗೆ ಗಣ್ಣವಿಲ್ ಕಾಣಿಸ್ತು, ಸರಿಯಾಗಿ ಕ್ಯಾಪ್ಚರೇ ಮಾಡ್ಕೊಳಕ್ಕಾಗ್ಲಿಲ್ಲ. ಆಮೇಲೆ ಹಾಗೆ ಮುಂದೆ ಹೋಗ್ತಾ ಒಂದಿಷ್ಟು ನವಿಲ್ಗಳು ನೋಡಿದೆ. ಆಮೇಲೆ ಇದೇನು ಕರೆಂಟ್ ಕೊಟ್ಟಿದ್ದಾರಾ ಬೇಲಿಗೆ ಅಂತ ಹೇಳಿ ಡೌಟ್ ಆಯಿತು. ಆಮೇಲೆ ಪಪ್ಪ ಹೇಳಿದ್ರು ಇಲ್ಲ ಹೋಗು ಅಂತ. ನಮ್ಮೊಳೆ ಬೇಸಿಗೆಲಿ ಮಾತ್ರ ಇಷ್ಟಿರೋದು, ಇನ್ನು ಮಳೆಗಾಲದಲ್ಲೆಲ್ಲ ನಮ್ಮ ತೋಟದ ಮೇಲೆ ಬಂದು ಮುಳುಗೋಗಿರುತ್ತೆ. ಸರಿ ಆಯಿತು ಹೊಳೆ ನೋಡಿದ್ದು ವಾಪಸ್ ಹೋಗೋಣ ಅಂತ ಚಿಂತೆ ಏನು ಗೊತ್ತಾ, ನೋಡಿ ಇವಾಗ ಪ್ಯಾಂಟಲ್ಲಿರೋ ಇದು ತೆಗಿಯೋದೇ ಚಿಂತೆ. ಸರಿ ನಾನು ಲಾಗಿನ್ ಆಗಬೇಕು, ಹೊರಟೆ, ಬಾಯ್.
ಫಸ್ಟ್ ನಾನು ಎಲ್ಲ ಕತೆ ಎಲ್ಲ ಹೇಳಾಯ್ತಲ್ಲ, ಶಾರ್ಟ್ ಶಾರ್ಟಾಗೆಲ್ಲ ಹೇಳಿ ಬಿಟ್ಟಾಯ್ತಾಯ್ತಾ. ಈಗ ಅದ್ರ ಬಗ್ಗೆ ನಾನು ಹೇಳ್ತೀನಿ. ಮೊದಲು ಎಂಥ ವಿಷಯ ಅಂತ ಅಂದರೆ, ನನಗೆ ನಾನು ಅನನ್ಯ ನನ್ನ ಹೆಸರು ಆಯಿತಾ, ನಿಮಗೆಲ್ಲ ಗೊತ್ತಿದೆ. ಯಾಕಂದರೆ ಇದು ಎರಡನೇ ನನ್ನ ಬ್ಲಾಗ್ ಅಂದರೆ ವೀಡಿಯೋ, ಅದು ನನ್ನ ಬಗ್ಗೆ ಏನು ನಾನು ಹೇಳೇ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ಹೇಳ್ತಾ ಇದ್ದೀನಿ. ನಾನೆಂತ ಅಂದರೆ ಬೆಂಗಳೂರಲ್ಲಿ ಕೆಲಸ ಮಾಡ್ತೀನಿ. ನನಗೆ 5 ಡೇಸ್ ವರ್ಕ್ ಆಫೀಸ್ ಇರುತ್ತೆ ಆಯಿತಾ. ಆ 5 ಡೇಸು ಅಂದರೆ ಒಂದು 10 ಡೇಸ್ ಹಂಗೆ ನಾನು ಬೆಂಗಳೂರಲ್ಲಿ ಇರ್ತೀನಿ, ಮತ್ತು ಊರಿಗೆ ಬರ್ತೀನಿ ಆಯಿತಾ. ನಮ್ಮೂರು ಯಾವುದಂತಂದರೆ ತೀರ್ಥಹಳ್ಳಿ. ಆಮೇಲೆ ನಿಮಗೆಲ್ಲ ಗೊತ್ತಿರೋ ಹಾಗೆ ತೀರ್ಥಹಳ್ಳಿ ಕಡೆ ಮೇಯ್ನ್ ಎಂತ ಬೆಳೆಯೋದು ಅಂತ ಅಂದರೆ ಅಡಿಕೆ ಗೊತ್ತುಂಟಲ್ಲ. ಆಮೇಲೆ ಅಡಿಕೆ ಅಂತಂದರೆ ಅದು ಈ ಮಳೆಗಾಲ ಬರುತ್ತೆ ನೋಡಿ, ಆ ಟೈಮಲ್ಲಂತೂ ಕೊಳೆ ರೋಗ ಅಂತೆ, ಆ ರೋಗ ಅಂತೆ, ಈ ರೋಗ ಅಂತೆ ಹೆವಿ ಬರುತ್ತೆ ಆಯಿತಾ ನಮ್ಮ ಕಡೆ. ಎಂತಕ್ಕಂದರೆ ಮಳೆ ಜಾಸ್ತಿ. ನಾನು ಕೇಳಿದ್ದೀನಿ ಈ ಕಡೆ ಎಲ್ಲ ಈ ತುಮಕೂರು ಆಮೇಲೆ ಬೇರೆ ಕಡೆ ಎಲ್ಲ ಅಡಿಕೆ ಹಾಕ್ತಾರಲ್ಲ, ನಿಮ್ಮ ಕಡೆನೂ ಹಿಂಗೆ ನಾವು ಒಳ್ಳೆ ಈ ಔಷಧಿ ಗಿೌಷಧಿ ಎಲ್ಲ ಹೊಡೆಸ್ತಾರ ಅಂತ ಈಗ ನಾ ಇನ್ಸ್ಟಾಗ್ರಾಮಲ್ಲೆಲ್ಲ ವೀಡಿಯೋ ಹಾಕ್ತೀನಲ್ಲ, ಅದು ನೋಡ್ಬಿಟ್ಟು ನೀವೆಲ್ಲ ಅಡಿಕೆಗೆ ಎಂತ ಔಷಧಿ ಹೊಡಿತೀರಾ ನೀವೆಲ್ಲ, ನಾವು ಎಂಥದ್ದು ಹೊಡೆಯೋದೇ ಇಲ್ಲ, ಸುಮ್ಮನೆ ಅದ್ರ ಪಾಡಿಗೆ ನಾವು ಬಿಟ್ಟಿರ್ತೀವಿ ಅಂತ ಹೇಳ್ತಾರೆ. ಬಟ್ ನಮ್ಮ ಕಡೆ ಹೆಚ್ಚು ಮಳೆ ಉಂಟಲ್ಲ, ಹಾಗಾಗಿ ಹಂಗೆಲ್ಲ ಬಿಟ್ಟರೆ ಉದ್ರಿ ಎಂಥದ್ದು ಇರೋದಿಲ್ಲ. ಹಂಗಾಗಿ ಮಳೆಗಾಲ ಬಂತು ಅಂತ ತುಂಬ ಔಷಧಿ ಎಲ್ಲ ಹೊಡಿಬೇಕಾಯ್ತು ಆಗ ತೋಟಕ್ಕೆ. ಮಳೆಗಾಲ ಬಂತು ಅಂದರೆ ಹೊಡಿಬೇಕು. ಆಮೇಲೆ ಕೊಳೆ ರೋಗ ಅಂತ ಯಾವುದ್ಯಾವುದೋ ರೋಗಗಳಿದಾವೆ ಬಿಡಿ, ಹೊಡಿತಾನೇ ಇರ್ಬೇಕು ಅಂದ್ಕೊಳ್ಳಿ. ಅದರಲ್ಲೂ ಈ ಮಳೆ ಬಂದಾಗ ಅದು ಒಂದು 2-3 ದಿನ ಹಳು ಕೊಡುತ್ತೆ ನೋಡಿ ಮಳೆ, ಆವಾಗಂತೂ ಎಂಥ ಡಿಮ್ಯಾಂಡ್ ಅಂತ ಅಂತೀರಾ. ಅವರಿಗೆ ಕೊನೆಯವರಿಗೆ ನಮಗೆ ರಾಘಣ್ಣ ಅಂತ ಇರೋದು, ಅವರು ಹೊಡೆದು ಕೊಡೋರಾಯ್ತಾ. ಅದು ಒಂದು 2 ದಿನ ಹಳು ಕೊಡ್ತು ಅಂದರೆ ಅವರಿಗಂತೂ ಟೈಮೇ ಇರೋದಿಲ್ಲ. ಎಂತಕ್ಕಂದ್ರೆ ಎಲ್ಲರೂ ನಮಗೆ ನಮಗೆ ಹೊಡ್ಕೊಡಿ ನಮ್ಗೆ ಹೊಡ್ಕೊಡಿ ಅಂತ ಹೇಳಿ ಆ ಕಡೆ ಈ ಕಡೆ ಹೋಗ್ಬಿಡ್ತಾರೆ. ಆಮೇಲೆ ಅವ್ರ ಮುಖ ನೋಡಿದ ತಕ್ಷಣನೇ ನಮಗೆ ಖುಷಿ, ಬರ್ತೀವಿ ಅಂತ ಹೇಳಾದ್ಮೇಲೆ ಬಂದರು ಅಂದರೆ ಓ ಫೈನಲಿ ಬಂದ್ರಪ್ಪ ಇವತ್ತು ಔಷಧಿ ಹೊಡಿತೀವಿ ಅಂತ ಖುಷಿ. ಅದರಲ್ಲೂ ಔಷಧಿ ಹೊಡೆದು ಮುಗಿಯೋ ತನಕ ಎಷ್ಟೊತ್ತಿಗಾದರೂ ಅಲ್ಲಿ ಮಳೆ ಒಂದು ಬರೋದು ಬೇಡಪ್ಪ, ಎಂಥರು ಬರಲಿ ಸಾಯ್ಲಿ, ಇವತ್ತು ಒಂದು 2 ದಿನ ಮಳೆ ಹೊಳು ಕೊಟ್ಟರೆ ಸಾಕು ಅಂತ ಆಗಿರುತ್ತೆ ಆಯ್ತಾ ಹೊಡ್ಸೋರಿಗೆ. ಅದಾದಮೇಲೆ ನಮ್ಮನೇಲಿ ಎಂಥ ಕತೆ ಆಗಿದ್ದಂದರೆ, thank god ಮಳೆನೂ ಬಂದಿರಲಿಲ್ಲ ಆಯಿತಾ. ಹೊಡಿತಾ ಹೊಡಿತಾ ಔಷಧಿನೇ ಖಾಲಿ ಆಗೋಯ್ತು. ಅದಾದಮೇಲೆ ಅಲ್ಲೇ ನಮ್ಮೂರಿಂದ ನಾವು ಹೋಗ್ಬೇಕಂದ್ರೆ ತೀರ್ಥಹಳ್ಳಿ ಸಿಟಿಗೆ ಹೋಗ್ಬೇಕು, ಇಲ್ಲಾಂದರೆ ಕೋಣಂದೂರು ಅಂತ ಇದೆ ಆಯಿತಾ, ಅಲ್ಲಿಗೆ ಹೋಗಬೇಕು ತಗೊಂಬರೋದಕ್ಕೆ. ಆಮೇಲೆ ಇನ್ನೆಂತ ಮಾಡೋದಂತ ಹೇಳಿ ನಮ್ಮ ಪಪ್ಪ ಹೋದರು. ಅದೊಂದು 2-3 ಕೆಲಸ ಮಾರ್ರ. ಆಮೇಲೆ ಅಲ್ಲಿ ರಾಘಣ್ಣ ಹೇಳಿದ್ರು, ಇಲ್ಲ ಅವರು ಹೊರ ಹತ್ರನೇ ಅಲ್ಲೊಬ್ರು ಕೊಡ್ತಾರೆ ನನಗೆ, ನಾವೆಲ್ಲ ಅಲ್ಲಿಂದನೇ ತರೋದು, ಜಸ್ಟ್ ಹೋಗಿ ನೀವು ಮತ್ತೇನು ಕೋಣಂದೂರು ಹೋಗ್ಬೇಕಂತ ಇಲ್ಲ ಅಂತ ಹೇಳಿದ್ರು. ಮತ್ತೆ ಹೌದಲ್ಲ ಹಂಗಾರೆ ಒಳ್ಳೇದಾಯ್ತಲ್ಲ, ಇನ್ನೇನು ಮತ್ತೆ ಅಲ್ಲಿಗೆ ಸಿಟಿಗೆ ಹೋಗೋದೆಂತ ಅಂತ ಹೇಳಿ ಅಲ್ಲಿಗೆ ಹೋಗಿ ತಗೊಬರ್ತೀನಿ ಅಂತ ಹೋದ್ರಂತ ಅಂದ್ಕೊಳ್ಳಿ. ಹೋಗಿ ಬರೋಷ್ಟೊತ್ತಿಗೆ ಸ್ವಲ್ಪ ಹೊತ್ತಿಗೆ ಕರ್ಮ ಮತ್ತೆ ಎಂಥ ಮೋಟ್ರೂ ಕೈ ಕೊಡ್ತು. ಅದಾದಮೇಲೆಲ್ಲ ಮತ್ತೆ ತಲೆ ಕೆಟ್ಟು ಹೋಗಿತ್ತು. ಅದಾದಮೇಲೆ thank god ಹೆಂಗೋ ವರ್ಕ್ ಆಯ್ತಂತ ಅಂದ್ಕೊಳ್ಳಿ ಅದು ಸ್ವಲ್ಪ ಹೊತ್ತಿಗೆ. ಅದಾದಮೇಲೆ ನಮ್ಮನೆ ಪಕ್ಕ ಒಂದು ಹಳ್ಳ ಉಂಟು. ಆ ಹಳ್ಳ ನೀವು ನೋಡಿ, ಇಲ್ಲಿ ಬೇಸಿಗೆಗಾಲದಲ್ಲೇ ಎಷ್ಟು ಉಂಟಾಯ್ತಾ ನೀರಿರುತ್ತೆ. ಮಳೆಗಾಲದಲ್ಲಿ ಅವಾಗೆಲ್ಲ ಹೆವಿ ಮಳೆ ಬರೋದಾಯ್ತಾ ನಮ್ಮದು. ಇವಾಗೆಲ್ಲ ತೆಗೆದುಬಿಟ್ಟು ಗದ್ದೆನೆಲ್ಲ ತೆಗೆದು ತೋಟ ಮಾಡಿದ್ದೀವಿ. ಅವಾಗ ಈ ಹಳ್ಳ ಫುಲ್ಲು ತುಂಬಿ ನಮ್ಮ ತೋಟ ಗದ್ದೆ ಮೇಲೆ ಎಷ್ಟು ಗೊತ್ತಾ ಸರೋವರ ಹರಿದಂಗೆ ಹರಿತಾ ಇರ್ತಾ ಇತ್ತು. ಇವಾಗಲೂ ಬೇಕಾದ್ರೆ ಯಾವಾಗ್ಲಾದ್ರು ಮಳೆ ಜಾಸ್ತಿ ಆದರೆ ಹಾಗೆ ಅದೇ ಥರ.